ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ನಮ್ಮ ಬೀದರ್ ಜಿಲ್ಲೆಯ ಹಿರಿಯರು, ಶತಾಯುಷಿಗಳು, ಲೋಕನಾಯಕರು, ಅಜಾತ ಶತ್ರುಗಳು, ರಾಷ್ಟ್ರೀಯ ವೀರಶೈವ ಮಹಾಸಭಾದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಭೀಮಣ್ಣ ಖಂಡ್ರೆಯವರು ಇಂದು ನಿನ್ನೆ ರಾತ್ರಿ 10:50 ಗಂಟೆಗೆ ನಮ್ಮ ನಿಮ್ಮ ನಗಲಿ ಲಿಂಗೈಕ್ಯರಾಗಿದ್ದಾರೆ, ವಿಧಿವಶರಾಗಿದ್ದಾರೆ. ಅದರ ಪ್ರಯುಕ್ತ ಇವತ್ತು ಒಂದು ವಿಷಾದದ ಸಂಗತಿ. ಇವತ್ತು ಅಂತ ಮಹಾನ್ ನಾಯಕರನ್ನು ಕಳೆದುಕೊಂಡಂತ ಇವತ್ತು ನಮ್ಮ ಬೀದರ್ ಜಿಲ್ಲೆ ಅತ್ಯಂತ ಒಂದು ಶೋಕ ಸ್ಥಿತಿಯಲ್ಲಿದೆ. ಒಂದು ಮಹಾನ್ ನಾಯಕರನ್ನು ಕಳೆದುಕೊಂಡಂತ ಇವತ್ತು ಬರೀ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲ, ಇದು ಇಡೀ ಕರ್ನಾಟಕ ರಾಜ್ಯ, ಇಡೀ ದೇಶದಂತ ಒಬ್ಬ ಮಹಾನಾಯಕರನ್ನು ಕಳೆದುಕೊಂಡಂತ ಒಂದು ದುಃಖದ ಸಂಗತಿ. ಅದರ ಒಂದು ಪ್ರಯುಕ್ತವಾಗಿ ಅವರ ಒಂದು ಸಂತಾಪ ಸೂಚಕವಾಗಿ ಅವರ ಲಿಂಗೈಕ್ಯರಾಗಿದ್ದಕ್ಕಾಗಿ ಅವರ ಒಂದು ಇವತ್ತು ಅವರ ಇದು ಅಂತಿಮ ಸಂಸ್ಕಾರಕ್ಕಾಗಿ ನಾನು ಇವತ್ತು ಖಂಡ್ರೆ ಪರಿವಾರದ ಒಬ್ಬ ಅಭಿಮಾನಿಯಾಗಿ ಅವತ್ತು ಅವರೊಂದು ನಿಧನದ ಒಂದು ಇದಕ್ಕೆ ಒಂದು ಶೋಕ ದಿನಾಚರಣೆ ಮಾಡುತ್ತಾ ನಾನು ಪಾದಯಾತ್ರೆ ಮೂಲಕ ಅವರ ಒಂದು ಶಾಂತಿಧಾಮಕ್ಕೆ, ಅವರ ಲಿಂಗೈಕ್ಯ ಧಾಮಕ್ಕೆ ನಾನು ಪಾದಯಾತ್ರೆ ಮೂಲಕ ಹೋಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಹಾಗೂ ಅವರ ಕುಟುಂಬಕ್ಕೆ ದುಃಖ ಭರಿಸುವಂತ ಒಂದು ಶಕ್ತಿ ತುಂಬಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಇವತ್ತು ನಾನು ರಾಜಶೇಖರ್ ಪಾಟೀಲ್ ಮಾಜಿ ಸಚಿವರ ಮನೆಯಿಂದ ನಾನು ಪಾದಯಾತ್ರೆ ಮೂಲಕ ಇವತ್ತು ವೀರಭದ್ರ ದೇವಸ್ಥಾನದಿಂದ ನಾನು ಪಾದಯಾತ್ರೆ ಮೂಲಕ ಒಂದು ಅವರ ಅಂತಿಮ ಸಂಸ್ಕಾರಕ್ಕೆ ಹೋಗ್ತಾ ಇದ್ದೇನೆ ಅಂತೆ ನಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಬಂಧುಗಳೇ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಜೊತೆಯಲ್ಲಿ ತಾವು ಭಾಗವಹಿಸ್ತಾರೆ ಅಂತ ಮನವಿ ಮಾಡ್ಕೊಳ್ತೇನೆ. ಜೈ ಭೀಮ್.
ಸರ್, ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ ನಿಮ್ಮ ಪಾದಯಾತ್ರೆ?
ಮಾಜಿ ಸಚಿವರಂತ ರಾಜಶೇಖರ್ ಪಾಟೀಲ್ ಬಿ ಅವರ ಮನೆಯಿಂದ ವೀರಭದ್ರೇಶ್ವರ ದೇವಸ್ಥಾನದಿಂದ ನಾನು ಜಲಸಿಂಗಿ ಮಾರ್ಗವಾಗಿ, ದುಬುಂಡಿ ಮಾರ್ಗವಾಗಿ, ಏಣ್ಕೂರು ಮಾರ್ಗವಾಗಿ ನಾನು ಬಾಲ್ಕಿಗೆ ತಲುಪಿ ಅಲ್ಲಿ ಭೀಮಣ್ಣ ಖಂಡ್ರೆ ಒಂದು ಅಂತಿಮ ಸಂಸ್ಕಾರದ ಒಂದು ಶಾಂತಿಧಾಮಕ್ಕೆ ನಾನು ಅಲ್ಲಿ ತಲುಪ್ತಾ ಇದ್ದೇನೆ ಸಾಯಂಕಾಲವರೆಗೆ.
ಎಷ್ಟು ಜನ ಹೋಗ್ತಾ ಇದ್ದಾರೆ? ಯಾರ ನೇತೃತ್ವ ಇರುತ್ತೆ?
ನೇತೃತ್ವ ನಾನು ಲಕ್ಷ್ಮೀಪುತ್ರ ಮಾಳಿಗೆ, ಖಂಡ್ರೆ ಪರಿವಾರದ ಅಭಿಮಾನಿ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷನು. ಇಲ್ಲಿ ಎಷ್ಟು ಜನ ಸೇರ್ತಾರೆ ಅಂತ ನಾನು ಅಂದಾಜು ಮಾಡಲಿಕ್ಕಾಗಿಲ್ಲ. ಅವರ ಒಂದು ಹಿತೈಷಿಗಳು, ಅವರ ಅಭಿಮಾನಿಗಳ ಜೊತೆಯಲ್ಲಿ ಸೇರ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ.
ಎಷ್ಟು ಗಂಟೆಗೆ ಪಾದಯಾತ್ರೆ?
ನಾನು ಇವಾಗ ಜಸ್ಟ್ ಒಂದು 8:30ರಿಂದ ಈಗ ನಾನು ಪಾದಯಾತ್ರೆ ಪ್ರಾರಂಭ ಮಾಡ್ತಾ ಇದ್ದೀನಿ. ರಾಜಶೇಖರ್ ಪಾಟೀಲ್ ಅವರ, ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ಮನೆಯಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ.